ಗೀತಾ ಮಹಾತ್ಮೆ. ಗೀತೆ ಎಂಬುದು ನಮ್ಮೆಲ್ಲರ ಬದುಕಿನ ಜೀವಾಳವಾಗಬೇಕಾಗಿದೆ. ಅರ್ಜುನನನ್ನು ಕೇಂದ್ರಬಿಂದುವಾಗಿಟ್ಟುಕೊಂಡು ಸ್ವಸ್ಥ ಸಮಾಜದ ಸ್ಥಾಪನೆಗಾಗಿ ಶ್ರೀಕೃಷ್ಣನು ಸಾರಿದ ಗೀತಾ ಸಂದೇಶವು ಸುಮಾರು ಐದು ಸಾವಿರ ವರ್ಷಗಳ ಹಿಂದಿನದಾದರೂ ಇಂದಿಗೂ ಇದು ನಮ್ಮೆಲ್ಲರ ಬದುಕಿಗೆ ದಾರಿದೀಪವಾಗಬಲ್ಲದು. ಇಂತಹ ಭಗವದ್ಗೀತೆಯನ್ನು ಜಗತ್ತಿನಲ್ಲಿ ಎಲ್ಲರೂ ಅಧ್ಯಯನ ಮಾಡಿ ಅಳವಡಿಸಿಕೊಂಡರೆ ಇಡೀ ಜಗತ್ತೇ ಪಾವನವಾಗುತ್ತದೆ. ಶ್ರೀಕೃಷ್ಣನನ್ನು ನಾವು ಒಬ್ಬ ಮಹಾತ್ಮ, ಪ್ರಕೃತಿಯ ಸೃಷ್ಟಿಕರ್ತ ಎಂದು ತಿಳಿದರೆ, ಗೀತೆ ಎಂಬುದು ಪ್ರಕೃತಿಯು ಈ ಮಾನವ ಕೋಟಿಗೆ ಕೊಟ್ಟಿರತಕ್ಕಂತಹ ಒಂದು ದೊಡ್ಡ ಉಡುಗೊರೆ. ಮಾನವ ಕೋಟಿಯ ಒಳಿತಿಗಾಗಿ, ಉದ್ಧಾರಕ್ಕಾಗಿ ಭಗವಂತನು ಒಬ್ಬ ಪವಾಡ ಪುರುಷನಾಗಿ ಬಂದು ಗೀತಾಮೃತವನ್ನು ಬೋಧಿಸುತ್ತಾನೆ. ಭಾರತದಲ್ಲಿ ಇಂದಿಗೂ ಶಾಂತಿ, ನೆಮ್ಮದಿ, ಸಹಬಾಳ್ವೆ, ಸಮನ್ವಯದ ಬದುಕು ಇದೆ ಎಂದರೆ ಅದಕ್ಕೆ ಕಾರಣ ರಾಮಾಯಣ, ಮಹಾಭಾರತದಂಥ ಮಹಾಕಾವ್ಯಗಳ ಮತ್ತು ಗೀತೆಯ ಸಂದೇಶ. ಶ್ರೀರಾಮ, ಶ್ರೀಕೃಷ್ಣರಂತಹ ಅನೇಕ ದೈವಾಂಶ ಸಂಭೂತಿಗಳು ಈ ಮನುಕುಲದ ಒಳಿತಿಗಾಗಿ ತಮ್ಮ ಜನ್ಮವನ್ನು ಮುಡಿಪಾಗಿಟ್ಟು ತಮ್ಮ ಜನ್ಮ ಸಾಫಲ್ಯವನ್ನು ಪಡೆದರು. ಅದರ ಫಲವೇ ನಾವು ಇಂದು ಇಂತಹ ಸುಂದರ ಬದುಕನ್ನು ನಡೆಸುತ್ತಿದ್ದೇವೆ. ಭಗವದ್ಗೀತೆಯಲ್ಲಿ ಭಗವಂತನು ರಾಜಸ, ತಾಮಸ ಅಂದರೆ ದುಷ್ಟಶಕ್ತಿಗಳಾಗಿ ಕೌರವರನ್ನು ಬಿಂಬಿಸಿದರೆ, ಸಾತ್ವಿಕ ಸೌಮ್ಯ ಶಕ್ತಿಯ ಅಂದರೆ ನ್ಯಾಯ, ನೀತಿ, ವಿನಯತೆ, ಭಕ್ತಿ, ಶ್ರದ್ಧೆಯ ಪ್ರತೀಕವಾಗಿ ಮತ್ತು ಒಳಿತಿನ ಪ್ರತೀಕವಾಗಿ ಪಾಂಡವರನ್ನು ಬಿಂಬಿಸಿರುವುದು ವಿಶೇಷ. ಈ ಗೀತೆಯ ಸಾರವೇ ಭಾರತದ ಆಸ್ತಿಕತೆಯ ಮುಕುಟಮಣಿ. ನಮ್ಮ ಸಂವಿಧಾನದ ಮೂಲ ಆಶಯ ಮತ್ತು ಮೂಲ ಸ್ತಂಭವೇ ಈ ಭಗವದ್ಗೀತೆ. ರಾಜನೀತಿ, ರಾಷ್ಟ್ರರಕ್ಷಣೆ, ಚತುರತೆ, ವಿಜ್ಞಾನ ಇವುಗಳೆಲ್ಲದರ ಮೇಲೆ ಈ ಭಗವದ್ಗೀತೆಯು ಕ್ಷ-ಕಿರಣವನ್ನು ಬೀರುತ್ತದೆ. ಶ್ರೀಕೃಷ್ಣನ ರಣನೀತಿ, ಸ್ಥಿತಪ್ರಜ್ಞೆ, ಜಾಣ ನಿಲುವು, ದೂರದೃಷ್ಟಿ, ಧರ್ಮ ಮತ್ತು ರಾಷ್ಟ್ರರಕ್ಷಣೆಯ ನಿಲುವು, ಪಾಂಡವರ ಸಾಹಸ ಇತ್ಯಾದಿಗಳು ಇವತ್ತು ಭಾರತೀಯರಿಗೆ ನೀಡಿದ ಅಮೂಲ್ಯ ಮತ್ತು ದಿವ್ಯ ಸಂದೇಶ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ಎಂದು ನಾಲ್ಕನೇ ಅಧ್ಯಾಯದ ಎಂಟನೇ ಶ್ಲೋಕದಲ್ಲಿ ಮನುಕುಲಕ್ಕೆ ಅಭಯ ನೀಡುವ ಶ್ರೀಕೃಷ್ಣ ದಾನವ ಕುಲಕ್ಕೆ ಕಂಟಕನಾಗಿ ಮತ್ತು ಕೌರವ ಕುಲವನ್ನು ನಾಶ ಮಾಡಿ ಪಾಂಡವರ ಮೂಲಕ ನ್ಯಾಯ ನೀತಿಗೆ ಗೆಲುವನ್ನು ಸಾರಿದ್ದಾನೆ. ಒಟ್ಟಿನಲ್ಲಿ ಇಲ್ಲಿ ಅಡಗಿರುವ ಮೂಲ ತತ್ವ ಶಿಷ್ಟ ರಕ್ಷಣೆ ಮತ್ತು ದುಷ್ಟರಿಗೆ ಶಿಕ್ಷೆ. ಇದೇ ಇಂದಿನ ಜನಾಂಗದ ಮೂಲ ಅವಶ್ಯಕತೆ. ಸ್ವಸ್ಥ ಸಮಾಜದ ನಿರ್ಮಾಣಕ್ಕೆ ಇದೇ ಆಧಾರ ಸ್ತಂಭವಾಗಿದೆ. ಭಗವದ್ಗೀತೆಯು ಸಾರ್ವಕಾಲಿಕ ಮಾರ್ಗದರ್ಶಕ, ಅನುಷ್ಠಾನ ಪ್ರಧಾನವಾದ ಗ್ರಂಥವೆಂಬುದರಲ್ಲಿ ಎರಡು ಮಾತಿಲ್ಲ. ಹೀಗಾಗಿ ಎಲ್ಲರೂ ಭಗವದ್ಗೀತೆಯನ್ನು ಕಲಿಯೋಣ, ಕಲಿಸೋಣ, ಅನುಸರಿಸೋಣ. ಜೈ ಭಗವದ್ಗೀತೆ. ಹರಿ ಓಂ.